ಹತ್ರ ತಿಮ್ಸಂದ್ರದಲ್ಲಿ. ಆ, ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ, ಆ, ಒಳ್ಳೆ ಕಲೆಕ್ಷನ್ಸ್ ಇದೆ, ಚೆನ್ನಾಗಿ ತೋರಿಸ್ತಾರೆ. ಆ, ಬರೀ ಸಿಲ್ಕ್ ಸ್ಯಾರೀಸ್ ಅಲ್ಲ, ಆ, ಎಲ್ಲಾ ತರ ಬಟ್ಟೆನೂ ಸಿಗುತ್ತೆ, ಜೆಂಟ್ಸ್ ವೇರ್ ಸಿಗುತ್ತೆ.
ರೀಸನಬಲ್ ರೇಟ್ ಕಾಣಿಸ್ತಾ ಇದೆ ಸರ್.
ಕ್ವಾಲಿಟಿ ಯಾವ ರೀತಿ ಇದೆ?
ಕ್ವಾಲಿಟಿ ಚೆನ್ನಾಗಿದೆ sir, fine quality.
Thank you.
ಶಿಕ್ಷಣದಲ್ಲಿ ಸಹಸ್ರ ಸಂಖ್ಯೆಯ ಉನ್ನತ ಸ್ಥಾನ ಪಡೆದು ವಿವಿಧ ಇಲಾಖೆ ಸರ್ಕಾರಿ ಅಧಿಕಾರಿಗಳ ವೃತ್ತಿ ಸಿಗಲಿರುವ ಏಕೈಕ ಶಾಲೆ ಸಬರಮತಿ ಸಂಯುಕ್ತ ಪ್ರೌಢಶಾಲೆ ಸುಗಟೂರು. ಈ ದಿನ ಕಾರ್ಯಕ್ರಮ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. ಹಬ್ಬದ ವಾತಾವರಣದಂತೆ ವಿದ್ಯಾರ್ಥಿಗಳು ಅವರ ತಂದೆ ತಾಯಿರವರ ಮೇಲೆ ಎಷ್ಟು ಗೌರವ ಇರುತ್ತದೆಯೋ ಅದೇ ರೀತಿ ನನ್ನ ಶಾಲೆ ವಿದ್ಯಾರ್ಥಿಗಳ ಗುರುಗಳು ಆಶೀರ್ವಾದ ಮರೆತರೆ ನಮ್ಮ ಜೀವನ ಹಾಳು. ಗುರುಗಳ ವಿದ್ಯಾಭ್ಯಾಸದ ಮಹಾ ತೀರ್ಪು ನಮ್ಮೆಲ್ಲರ ಸುಖ ಜೀವನ ಎಂದು ಮರೆಯಲು ಸಾಧ್ಯವಿಲ್ಲ. ನಾವು ಎಲ್ಲೋ ಹುಟ್ಟಿ ಬೆಳೆದರು ಎಂಬುದು ಮುಖ್ಯವಲ್ಲ, ನಮ್ಮ ನಿಜವಾದ ಜೀವನ, ಕುಟುಂಬ, ಗುರುಗಳ ಆಶೀರ್ವಾದವೇ ಇಡೀ ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಸಿಗಲಿದೆ. ಹಾಗೂ ತಂದೆ ತಾಯಿ ಆಶೀರ್ವಾದ, ಗುರುಗಳ ದೈವ ಸಂಕಲ್ಪ ಇದ್ದರೆ ನಮಗೆ ದೇವರ ಆಶೀರ್ವಾದ ನೀಡಿದ ಹಾಗೆ. ಈ ದಿನ ಸುಗಟೂರು ನಮ್ಮ ಸಬರಮತಿ ಸಂಯುಕ್ತ ಪ್ರೌಢಶಾಲೆ ನಮ್ಮ ವಿದ್ಯಾಭ್ಯಾಸದ ಸವಿನೆನಪುಗಳು ಇಡೀ ನಮ್ಮ ಕುಟುಂಬಕ್ಕೆ ಹಾಗೂ ಸಮಾಜಕ್ಕೆ ಒಳ್ಳೆಯ ಸ್ಥಾನ ಗೌರವ ನೀಡಬೇಕಾದರೆ ನಮ್ಮ ಶಾಲೆ ಎಲ್ಲ ಗುರುಗಳ ಪಾದಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ನಮ್ಮ ಬದುಕು ಜೀವನ ನಿಜವಾದ ಸಾರ್ಥಕ ಸಿಗಲಿದೆ ಎಂದರು. ಹಾಗೂ ಈ ಸಮಯ ಎಲ್ಲ ಗುರುಗಳ ದೇವರಿಗೆ ದರ್ಶನ ನೀಡಿದ ಹಾಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು ನಮ್ಮ ಸ್ಥಾನ ಎಷ್ಟೇ ಇದ್ದರೂ ಈ ದಿನ ಎಲ್ಲವನ್ನೂ ಮರೆತು ನಮ್ಮ ಜೀವನದ ನಿಜವಾದ ಜೀವನದ ದಾರಿಗೆ ಗುರಿ ತೋರಿಸಿದ ಈ ದಿನ ಎಲ್ಲರನ್ನೂ ಮರೆಯಲಾಗದ ದಿನ ಎಂದರೆ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ಗೌರವಾನ್ವಿತ ವ್ಯವಸ್ಥಾಪಕರು ವೆಂಕಟೇಶ್ ಸರ್ ಹಾಗೂ ಬಿವಿ ರವರು ಮಾತನಾಡಿ, ನಮ್ಮ ಶಾಲೆ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಾಜಿ ಎಂಎಲ್ಎ ಗೋವಿಂದಗೌಡ ಹಾಗೂ ಹಿರಿಯರ ನಾಯಕರಾದ ಸಹಕಾರದಿಂದ ಸ್ಥಾಪನೆ ಮಾಡಿ ಶಿಕ್ಷಣ ವಿದ್ಯಾಭ್ಯಾಸದ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದು, ಅವರ ಮಾರ್ಗದರ್ಶನ ಈಗಲೂ ಸಹ ಸುಮಾರು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳ ಶಿಕ್ಷಣದ ಗುಣಮಟ್ಟ ಕಾಪಾಡಿಕೊಂಡು ಅದೇ ರೀತಿ ಈ ದಿನ ಶುಭ ದಿನ ತೊಂಬತ್ತ ಐದು ತೊಂಬತ್ತ ಆರನೇ ಸಾಲಿನ ಬೆಳ್ಳಿ ಹಬ್ಬದ ಯಶಸ್ಸು ಗಳಿಸಿದ ಹಳೆ ವಿದ್ಯಾರ್ಥಿಗಳ ಈ ದಿನ ಈ ಶಾಲೆಗೆ ಉಡುಗೊರೆ, ಜೆರಾಕ್ಸ್ ಮಿಷನ್ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಶಾಲೆಯ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಈ ದಿನ ನಮ್ಮ ಹಳೆಯ ವಿದ್ಯಾರ್ಥಿಗಳ ಬೆಳವಣಿಗೆ ಬೆಳೆಯಲು ಸಂತೋಷದ ವಿಚಾರ ಹಾಗೂ ವಿದ್ಯಾರ್ಥಿಗಳ ಸಂಭ್ರಮ, ಅವರ ಸವಿ ನೆನಪುಗಳು ಎಂದು ನೋಡದ ಈ ದಿನ ನಮ್ಮ ಶಾಲೆ ಸಂಭ್ರಮ ಹಬ್ಬದ ವಾತಾವರಣ ಉದ್ಭವಿಸಿದ ಉತ್ಸಾಹ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಈ ಶಾಲೆಯ ವಿದ್ಯಾರ್ಥಿಯಾಗಿ ಈಗ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿದ್ದ ಅವರ ಸಲಹೆ ತಿಳಿಸಿದರು. ಆಗ ಬರುವ ಶಾಲೆಯ ವಿದ್ಯಾರ್ಥಿಗಳ ಇಡೀ ಜಿಲ್ಲೆಯ ಸರ್ವೆ ಮಾಡಿದಾಗ ಈ ಶಾಲೆಯ ಹಿರಿಯರ ಮಾರ್ಗದರ್ಶನ, ಗುಣಮಟ್ಟದ ಶಿಕ್ಷಣ, ವಿದ್ಯಾರ್ಥಿಗಳ ಭವಿಷ್ಯದ ರೂಪುರೇಷೆಗಳು ಇದು ಸಾಕ್ಷಿಯಾಗಿದೆ. ಈ ದಿನ ಕಾರ್ಯಕ್ರಮದ ಹಳೆಯ ವಿದ್ಯಾರ್ಥಿಗಳ ಅವರ ತಂದೆ ತಾಯಿ ಗುರುಗಳು ಆಶೀರ್ವಾದವೇ ಈ ಶಾಲೆಯ ಶ್ರೀರಕ್ಷೆ. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿ ಕುರುಬೂರು ಹರೀಶ್ ಅವರು ಮಾತನಾಡಿ, ಮೊದಲಿಗೆ ಸಮಸ್ಯೆ ಜನತೆಗೆ ಹಾಗೂ ನಮ್ಮ ತಂದೆ ತಾಯಿ ಹಾಗೂ ಗುರುಗಳ ಆಶೀರ್ವಾದ ಈ ಶಾಲೆಯ ವಿದ್ಯಾರ್ಥಿ ವಿದ್ಯಾಭ್ಯಾಸ ಪಡೆದು ಎಲ್ಲರ ಆಶೀರ್ವಾದದಿಂದ ಇಡೀ ನಮ್ಮ ಕುಟುಂಬಕ್ಕೆ ಹಾಗೂ ಸಮಾಜಕ್ಕೆ ಸಾಕ್ಷಿಯಾಗಿದೆ ಎಂದರೆ ಈ ಸುಗಟೂರು ಸಬರಮತಿ ಸಂಯುಕ್ತ ಪ್ರೌಢಶಾಲೆ ಸಾಕ್ಷಿ. ಈಗ ನಮ್ಮ ಜೀವನ ಬೆಂಗಳೂರು ವ್ಯಾಪಾರ ಪಾಲ್ಗೊಂಡು ಮತ್ತೊಮ್ಮೆ ಎಲ್ಲ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ.
ರಂಗೋಲ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ತಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ತಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ, ಆಹ ರಂಗೋಲ ಬೆಳಗಿದವೋ, ತಿಂಗಳು ಮುಳುಗಿದವೋ, ರಂಗೋಲ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ತಾಳೆ ಬಾಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ತಾಳೆ ಬಾಗಿದವೋ. ಮಂಡೇಲಿ ಬದರೀರೆ ಮೈಸೂರಿನಾಚೆ ಬಾಳಬಳ್ಳಿ ತಾಳೆ ಬಾಗಿದವೋ, ಮೈಸೂರಿನಾಚೆ ಮೈಸೂರಿನಾಚೆ ಮಳವಳ್ಳಿ ಕಂಪಿ ಮೈಸೂರಿನಾಚೆ ಮಳವಳ್ಳಿ.
ಇದ್ರೆ ನಾವು ಪಾಠ ಮಾಡಬೇಕಾಗಿತ್ತು. ನಾನು ಪಾಠ ಮಾಡ್ಕೊಂಡಿದ್ರೆ ವಿದೇಶಕ್ಕೆ ಹೋಗಲ್ಲ ಅಂತ ನನಗೆ ಗೊತ್ತಾಯ್ತು. ಅದು ಬಿಟ್ಟು we are S ತಗೊಂಡು ಬೇರೆ ಆಟ ಪ್ರಾರಂಭ ಮಾಡಿರೋದ್ರಿಂದ ಈಗ ಸ್ವಲ್ಪ ಓಡಾಡ್ತಿದ್ದೀನಿ. ಹಂಗಂತೇಳಿ ಗುರುಗಳೆಲ್ಲ ರಾಜೀನಾಮೆ ಕೊಟ್ಬಿಟ್ಟಿರಿ ಯಾರಾದರೂ ದಯವಿಟ್ಟು. ಎಲ್ಲ ರಿಟೈರ್ಡ್. ಓ.
ಬಂಧುಗಳೇ, ನನಗೆ ಬಹಳಷ್ಟು ಜನ ಇವತ್ತು ನಾಳೆ ಸಿ ಎಂ ಕಾರ್ಯಕ್ರಮ ಇದೆ, ಒಂದು ಉಡುಪಿಯ ಸೆಟ್ಟನ್ನು ಹಾಕಬೇಕು. ನಾವು ಒಂದು ಕಲಾ ಇದರಲ್ಲೂ ನಾನು ಮಾಡ್ತಿದ್ದೇನೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಹತ್ತು ನಿಮಿಷ ಬಂದು ಹೋಗ್ತೇನೆ ಅಂತೆ. ಆದವರನ್ನ ಹೋದವರನ್ನ ನೇಯ್ದೆ ಹೋದರೆ ನಮ್ಮ ಉದ್ಧಾರ ಸಾಧ್ಯ ಆಗದು. ನಾನು ಮೊದಲು ಮಾತಾಡ್ತಿರ್ಲಿಲ್ಲ, ಈಗ ಮಾತಿಂದಲೇ ದುಡ್ಡು ಮಾಡ್ತಿದ್ದೀನಿ. ಬೀಳಿ ಗುರುಗಳೇ, ಎಂತ ಇದರಿಂದಲೇ ನಾವು ಲಕ್ಷ ಲಕ್ಷವನ್ನ ನಾವು ದುಡಿತೇವೆ. ಬರೀ ದುಡಿಯೋದಲ್ಲ, ಒಂದಷ್ಟು ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತೇಳಿ ನಮ್ಮ ನಾಗೇಂದ್ರ ಶೆಟ್ಟಿ ಹೇಳಿ ಹೋದ್ರು. ಅದಕ್ಕೆ ನಿಮ್ಮೆಲ್ಲರ ಮೇಲೆ ಭರವಸೆ ಬಂದಿದೆ, ನೀವು ಒಳ್ಳೆಯದನ್ನೇ ಮಾಡ್ತೀರಿ ಸುಬ್ರಹ್ಮಣಿ, ಬಾಗ చేసి ನಾವು ಅಂತ ಅಲ್ವಾ? ಒಳ್ಳೆಯ ಮನಸ್ಸಿಟ್ಟುಕೊಂಡು ಮಾಡಿದ್ರೆ ಒಳ್ಳೇದಾಗ್ತದೆ. ನಾನು ಹಾಗೆ ಹೋಗ್ಬೋದಿತ್ತು, ಆದ್ರೆ ನನ್ನ ಹಾಡನ್ನ ಕೇಳಿಸಿ ಹೋದ್ರೆ ಬೆಳಗಿದವೋ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ಇವಾಗ ನೋಡ್ತಿದ್ದೀನಿ, ಯಾರು ಭಯ ಇಲ್ಲ, ಈ ಭಯನೇ ಕಾಣಿಸ್ತಿಲ್ಲ. ಮೊದ್ಲಾಗಿದ್ರೆ ಎಷ್ಟು ಫ್ರೀ ಆಗಿರ್ತಿದ್ರ ನೀವು, ಓಡ್ಬಿಡ್ತಿದ್ರಿ ಅಲ್ಲ, ಕ್ಲಾಸ್ ರೂಮ್ಗಳಲ್ಲಿ ಅಟೆಂಡ್ ಆಗ್ಬಿಡ್ತಾ ಇದ್ರಿ. ಸೊ ಇವತ್ತು ಭಯ ಇಲ್ಲ, ಬರೀ ಖುಷಿ ಅಷ್ಟೇ ಇದೆ. ಈ ಖುಷಿಯನ್ನು ನೋಡ್ಲಿಕ್ಕೆ ನಿಜಕ್ಕೂ ನನಗೆ ಬಹಳ ಸಂತೋಷ ಆಗ್ತಿದೆ. ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ.
ಮಳೆಲದು ಎಂದಿತೋ ಮಾದಪ್ಪ ಬರುವಾಗ, ಆಹ ಮಳೆಲ್ಲ ಎಂದಿತೋ. ಚೆಲ್ಲಿದರು ಮಲ್ಲಿಗೆಯ ಬಾಣಸುದೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣಸುದೇರಿ ಮ್ಯಾಲೆ, ಅಂದಾದ ಚಂದಾದ ಮೈಲಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮೈಲಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮೈಲಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮೈಲಾರ ಮಾದೇವ್ಗೆ ಚೆಲ್ಲಿದರು.
ಗಳಿಂದ ಬಹಳ ನಲುಗಿ ಹೋಗ್ತಾ ಇದೆ. ಮುಂದೆ ಏನಾಗುವುದು ಅನ್ನುವಂಥ ಒಂದು ಪ್ರಶ್ನಾತೀತವಾದ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಇದಕ್ಕೆಲ್ಲ ಕೂಡ ಕಾರಣ ಮನುಷ್ಯನಲ್ಲಿರುವಂತ ಆಗ್ತಾ ಇರುವಂತಹ ಬದಲಾವಣೆ ನೈತಿಕತೆಯಲ್ಲಿ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಜೊತೆಗೆ ಈ ವೃದ್ಧಾಶ್ರಮದ ಸಂಖ್ಯೆಗಳು ಕಡಿಮೆ ಆಗ್ಬೇಕು. ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳು ಏನಾದ್ರೂ ಒಂದು ಹೇಳಬಹುದು, ಆದ್ರೆ ವಯಸ್ಸಿನ ಒಂದು ಇದರಲ್ಲಿರ್ಬೋದು ಅಥವಾ ಅವರ ಒಂದು ಕಾಲದಲ್ಲಿ ನಡ್ಕೊಂಡ ಬಂದ ರೀತಿ ಈಗ ನಡೀತಾ ಇಲ್ವಲ್ಲ ಅನ್ನೋ ಒಂದು ಬೇಸರದಿಂದ ಆಡಿರ್ಬೋದು ಮಾತು. ಆ ಮಾತನ್ನ ನೀವು ತಲೆಗೆ ಹಾಕೋಬೇಡಿ. ಯಾಕಂದ್ರೆ ಆ ಒಂದು ಜೀವನ ಚಕ್ರದಲ್ಲಿ ನೀವು ಕೂಡ.
ಮೊದಲಿಗೆ ಎಲ್ಲ ಗುರುಗಳಿಗೆ ಈ ಒಂದು ಗುರು ವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ತೊಂಬತ್ತೈದು ತೊಂಬತ್ತನೇ ಸಾಲಿನ ಬೆಳ್ಳಿ ಹಬ್ಬದ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ದಿನ. ತಮ್ಮಲ್ಲಿ ಒಂದು ಕಿವಿ ಮಾತು, ಈ ಒಂದು ಕಾರ್ಯಕ್ರಮದ ಸಭೆ ಸಬರಮತಿ ಸಂಯುಕ್ತ ಪ್ರೌಢಶಾಲೆ ಇದು ಪುಣ್ಯಕ್ಷೇತ್ರ ಶಾಲೆ. ಈ ಕಾರಣ ಏನಂದ್ರೆ ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಮಾಡಿ ಅವರ ಒಂದು ಇಡೀ ಪ್ರಪಂಚದಲ್ಲಿ, ದೇಶದಲ್ಲಿ ಈ ಒಂದು ವಿವಿಧ ಇಲಾಖೆ ಕಚೇರಿಗಳಲ್ಲಿ ಕೆಲಸ ನಿರ್ವಹಿಸಿ ಈ ಒಂದು ಶಾಲೆ ವಿದ್ಯಾರ್ಥಿಗಳ ತಂದೆ ತಾಯಿ ಯಾವ ರೀತಿ ಋಣ ತೀರಿಸಬೇಕು ಅದೇ ರೀತಿ ಈ ಶಾಲೆಯ ವಿದ್ಯಾಭ್ಯಾಸ ಮಾಡಿ ಈ ಒಂದು ಗುರುವಂದನಾ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳೇ ಸಮಸ್ತ ಜನತೆಗೆ ಸುತ್ತೂರು ಹೋಬಳಿಯ ಎಲ್ಲ ಒಂದು ಈ ಒಂದು ವಿದ್ಯಾಭ್ಯಾಸದ ಕಡೆ ಯಾವ ರೀತಿ ನಾವು ಮುಂದುವರಿಸಿದ್ವಿ ಅದೇ ರೀತಿ ಈ ಶಾಲೆಯಲ್ಲಿ ಓದುವ ಎಲ್ಲ ವಿದ್ಯಾರ್ಥಿಗಳ ಮುಂಬರುವ ದಿನಗಳಲ್ಲಿ ಇದೇ ತರ ಬರಬೇಕು ಎಂಬ ಒಂದು ಹಳೆಯ ವಿದ್ಯಾರ್ಥಿಗಳ ಒಂದು ಶ್ರಮ ಈ ದಿನ ಮರೆಯಲಾರದ ದಿನ. ತಮ್ಮಲ್ಲಿ ಇನ್ನೊಂದು ಕಿವಿ ಮಾತು, ತಮ್ಮ ಕುಟುಂಬಗಳ ಮಕ್ಕಳ ಮುಂಬರುವ ದಿನಗಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಹೊತ್ತು ಉನ್ನತ ಸ್ಥಾನಕ್ಕೆ ವಿದ್ಯಾಭ್ಯಾಸಕ್ಕೆ ಸಾಥ್ ನೀಡಿ. ತಮ್ಮಲ್ಲಿ ಒಂದು ಕಿವಿ ಮಾತು, ಈ ದಿನ ಎಂದೂ ನಾವು ತಿಳಿದುಕೊಳ್ಳದ ಆಂಧ್ರ ತೆಲುಗು ದೇಶಂ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಏನೂ ಆಗಿಲ್ಲ, ಎಂ ಎಲ್ ಎ ಆದ್ರು, ಈಗ ಡೆಪ್ಟಿ ಸಿಎಂ ಆದ್ರು, ಮುಂದೆ ಸಿಎಂ ಆಗ್ತಾರೆ, ಮುಂದೆ ಪ್ರಧಾನಮಂತ್ರಿ ಆಗ್ತಾರೆ. ಕಾರಣ ಅವರೊಂದು ಛಲ, ಅವರೊಂದು ಚಾಲೆಂಜ್. ನಮ್ಮ ಹಾಗೆ ಇಡೀ ದೇಶದಲ್ಲಿ ಈ ಒಂದು ಜನ ನಮ್ಮ ಹಾಗೆ ಇರಬೇಕು, ಬಡವರಾಗಿ ಇರಬಾರದು, ಎಲ್ಲರೂ ವಿದ್ಯಾವಂತರಾಗಿರ್ಬೇಕು. ವಿದ್ಯಾವಂತ ವಿದ್ಯಾವಂತರಾಗಿ ಚಾಲೆಂಜ್ ಅಲ್ಲ, ವಿದ್ಯಾವಂತ ಸ್ಥಾನದಲ್ಲಿ ನಾವು ಅವರಿಗೆ ತರಬೇಕು ಎಂಬುದು ಒಂದು ಪವನ್ ಕಲ್ಯಾಣ್ ಅವರ ಒಂದು ನಡೆ ನುಡಿಗಳ ಬಗ್ಗೆ ಅವರು ಆದರೂ ಅವರ ಮಾತು ತಮಗೆ ಹೇಳೋದು ಕಾರಣ ಏನಂದ್ರೆ, ಅವರೊಂದು ಆಂಧ್ರದಲ್ಲಿ ನಡೆದಂತ ಈ ಕರ್ನಾಟಕಕ್ಕೆ ಕೆಲವೊಂದು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಅದರಂತೆ ತಮ್ಮ ಕುಟುಂಬಸ್ಥರ ಒಂದು ಮಕ್ಕಳ ಮುಂಬರುವ ವಿದ್ಯಾಭ್ಯಾಸದಲ್ಲಿ ಈಗಾಗಲೇ ಹಳ್ಳಿಯ ವಿದ್ಯಾರ್ಥಿಗಳ ಎಲ್ಲ ವಿದ್ಯಾಭ್ಯಾಸದಲ್ಲೂ ಕೆಲವೊಂದು ವಿವಿಧ ಇಲಾಖೆ ಒಂದು ಮಾಡ್ತಾ ಇದ್ದಾರಲ್ಲ, ತಮ್ಮ ಈ ಒಂದು ವಿದ್ಯಾರ್ಥಿಗಳು ನಿಮ್ಮ ಒಂದು ಕುಟುಂಬದ ವಿದ್ಯಾರ್ಥಿಗಳ ಕೆಲವೊಂದು ವಿದ್ಯಾರ್ಥಿಗಳು ಅವರಂತೆ ಆಗಬೇಕು ಒಂದು ನಂಬಿಕೆ ಇದೆ. ತಮ್ಮಲ್ಲಿ ಇನ್ನೊಂದು ಮಾತು, ತಮ್ಮ ಒಂದು ಗುರು ಈ ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲೆಲ್ಲ ಇಡೀ ಪ್ರಪಂಚದಲ್ಲೇ ಗಿನ್ನಿಸ್ ದಾಖಲೆ ಆಗುತ್ತೆ ಎಂಬುದರ ಒಂದು ನಂಬಿಕೆ ಇದೆ. ಈ ಸಬರಮತಿ ಶಾಲೆ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಬೆಳೆಯುತ್ತೆ, ಯಾವ ರೀತಿ ಆಗುತ್ತೆ ಎಂಬುದರ ಒಂದು ಸಾಕ್ಷಿ ಈ ದಿನ ತೊಂಬತ್ತೈದು ತೊಂಬತ್ತನೇ ಸಾಲಿನ ಹಳೆ ವಿದ್ಯಾರ್ಥಿಗಳ ನಿಮ್ಮೊಂದು ಚಾಲೆಂಜು, ನಿಮ್ಮೊಂದು ಶ್ರಮ ಎಂದರೆ ತಪ್ಪಾಗಲಾರದು ಎಂಬುದು ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಜೈ ಹಿಂದ್.
ನಾನು ಸಹ ಇದೇ ಶಾಲೆಯ ಸಾವಿರದ ಒಂಬೈನೂರ ಎಂಬತ್ತ ಆರು ಎಂಬತ್ತೇಳನೇ ಸಾಲಿನ ವಿದ್ಯಾರ್ಥಿಯಾಗಿದ್ದು, ಈಗ ಇದೇ ಶಾಲೆಯಲ್ಲಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಶ್ರೀಯುತ ದಿವಂಗತ ಸಿ ಭೈರಪ್ಪನವರ ಮಗ ಆಗಿ ಅವರು ಈ ಶಾಲೆಯ ಕಾರ್ಯದರ್ಶಿಗಳಾಗಿ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ, ಪ್ರಾಂಶುಪಾಲರಾಗಿ ನಿವೃತ್ತಿಯನ್ನ ಹೊಂದಿ, ತದನಂತರ ನಾನು ಶಿಕ್ಷಕನಾಗಿ ಮತ್ತೆ ವಿದ್ಯಾರ್ಥಿಯಾಗಿ ಎಂಬತ್ತ ನಾಲ್ಕನೇ ಇಸ್ವಿಯಿಂದಲೂ ಸಹ ಈ ಶಾಲೆಯ ಬಗ್ಗೆ ನಮಗೆ ಅಭಿಮಾನ ಇದೆ. ಹಾಗೇನು ಎರಡ್ ಸಾವಿರ ಮಂದಿ ಮಕ್ಕಳು ಬರ್ತಾ ಇದ್ರು, ಈಗಲೂ ಸಹ ಅದೇ ರೀತಿಯಾಗಿರ್ತಕ್ಕಂಥ ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಈ ನಮ್ಮ ಈ ಹೇಳ್ಬೇಕು ಅಂತಂದ್ರೆ ಕೋಲಾರ ಜಿಲ್ಲೆಯಲ್ಲಿನೇ ಈ ಸಬರಮತಿ ಶಾಲೆಯಲ್ಲಿರ್ತಕ್ಕಂತಹ ಒಂದು ಸಂಖ್ಯೆ ಬೇರೆಲ್ಲೂ ಶಾಲೆಗಳಲ್ಲಿ ಇಲ್ಲ. ನಾವು ಜಿಲ್ಲೆಯಾದ್ಯಂತ ಸರ್ವೆ ಮಾಡಿದಾಗ ನಮ್ಮ ಶಾಲೆಯಲ್ಲಿ ಇವತ್ತಿನ ದಿವಸನೂ ಸಹ ಸಂಖ್ಯೆ ಅದೇ ರೀತಿನೇ ಬರ್ತಾ ಇದೆ. ಅದಕ್ಕೆ ಕಾರಣ ಆಗಿನ ಕಾಲದಲ್ಲಿ ನಮ್ಮ ಹಿರಿಯ ಶಿಕ್ಷಕರು ಏನು ಬುನಾದಿ ಹಾಕೊಟ್ಬಿಟ್ಟು ಹೋಗಿದ್ದಾರೆ, ಅವರ ಮಾರ್ಗದರ್ಶನ.
ಗೆಳೆಯರಿಗೂ ಗೆಳತಿಯರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಹರೀಶ್ ಅಂತ, ಕುರುಬೂರಿನಿಂದ ಬಂದಿದ್ದೇನೆ. I mean Kurubur ನಮ್ಮದು. ನಾನು ಇಪ್ಪತ್ತು ವರ್ಷದಿಂದ ವ್ಯಾಪಾರವನ್ನು ಮಾಡ್ತಿದ್ದೇನೆ ಬೆಂಗಳೂರಲ್ಲಿ.
ಮುಖ್ಯನೇ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ತೊಂಬತ್ತೈದು ತೊಂಬತ್ತಾರನೇ ಆರನೇ ಸಾಲಿನ ವಿದ್ಯಾರ್ಥಿಗಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಶಾಲಾ ದಿನಗಳಲ್ಲಿ ನಿಮ್ಮ ಗುರುಗಳು ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಚೆನ್ನಾಗಿರ್ಲಿ ಅಂತೇಳಿ ಆಶಿಸ್ತಿದ್ರು. ಇವತ್ತು ಒಂದು ಆಶೀರ್ವಾದ ಕೊಡ್ತಿದ್ದಾರೆ. ಇವರು ಫೋಟೋ ಬರಲ್ವಲ್ಲ ಅಂದ್ರೆ ಖುಷಿ ಜಾಸ್ತಿ ಆಗ್ಬಿಟ್ಟಿದಲ್ಲ. ಸೂಪರ್ ಇದೆ ಎಲ್ಲ. White and blue, white and black dress code ತುಂಬಾ ಚೆನ್ನಾಗಿ ಕಾಣ್ತಿದೆ. ಆಮೇಲೆ red and green, red and blue, yellow and green ತುಂಬಾ ಚೆನ್ನಾಗಿದೆ. ಕಲರ್ಫುಲ್ ಡ್ರೆಸ್ ಹಾಕೊಂಡು ಯೂನಿಫಾರ್ಮ್ ತರ ಎಲ್ಲ ಗುರುಗಳ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ತುಂಬಾ ಖುಷಿ ಇದೆ. ನಿಮ್ ಖುಷಿ ನೋಡಿ ನನಗೂ ಖುಷಿ ಆಗ್ತಿದೆ. ಬೇಗ ಬೇಗ ಬಂದ್ರೆ ಆ ಒಂದಿಬ್ರು ಸ್ಟೂಡೆಂಟ್ಸು ನಿಮ್ಮ ಅನಿಸಿಕೆಯನ್ನ ಹಂಚ್ಕೊಂಡ್ರೆ ನಮ್ಮ ರಿಚರ್ಡ್ ಲೂಯಿಸ್ ಸರ್ ಅವರು ಅವರ ಒಂದು ನಗೆಗಡಲನ್ನ.
ನನ್ನ ಹೆಸರು ವೆಂಕಟೇಶ್ ಅಂತ. ನನ್ನನ್ನ ಬಿ ವಿ ಅಂತಾನೆ ಈ ಸ್ಕೂಲಲ್ಲಿ ಗುರುತಿಸಿದ್ದಾರೆ. ನಾನು ಸುಮಾರು ನಮ್ಮ ಶಾಲೆ ಪ್ರಾರಂಭ ಆಗಿ ಎಪ್ಪತ್ತರಲ್ಲಿ, ಆಗ ಸನ್ಮಾನ್ಯ ಗೋವಿಂದ ಗೌಡ್ರು ಇದ್ರಿ, ಎಕ್ಸ್ ಎಂ ಎಲ್ ಎ ಅವರು. ಅವರ ಜೊತೆ ಸೇರ್ಕೊಂಡು ಭೈರಪ್ಪ, ವೆಂಕಟಮಣಿಯಪ್ಪ, ವೀರೇಗೌಡ, ಸೈಯದ್ ಖಾದರ್ರು, ಕೆಂಚಪ್ಪ, ಇನ್ನೂ ಅನೇಕರು ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ಇಲ್ಲೊಂದು ಶಾಲೆ ಪ್ರಾರಂಭ ಮಾಡಿದ್ರು. ಅದಕ್ಕೆ ಮೈನ್ ಕಾರಣಕರ್ತರು ಗೋವಿಂದಗೌಡ. ಅವರ ನೆನಪಿನಾರ್ಥಕವಾಗಿ ಇದನ್ನ ಸ್ಟಾರ್ಟ್ ಮಾಡಿ ಅವರು ಅವರು ಅವಾಗ ಸ್ಟಾರ್ಟ್ ಮಾಡಿದ ಸ್ಕೂಲು ಇವತ್ತಿಂದಿಗೆ ಹೆಮ್ಮರವಾಗಿ ಬೆಳೆದಿದೆ. ಸುಮಾರು ಸಾ ಎರಡು ಸಾವಿರ ವಿದ್ಯಾರ್ಥಿಗಳನ್ನ ಆ ಕಾಲದಿಂದ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀವಿ. ಈಗಲೂ ಅಷ್ಟೇ ಸುಮಾರು ಹಳ್ಳಿಗಳಿಗೆ ಬಸ್ಸುಗಳು ಬರ್ತಾ ಇದ್ರು ಸಹಿತ ನಮ್ಮ ಶಾಲೆಯಲ್ಲಿ ಇದುವರೆಗೂ ಈಗಲೂ ನಾವು ಸಾವಿರದ ಆರ್ನೂರು ಜನನ ವಿದ್ಯಾರ್ಥಿಗಳನ್ನ ಇಟ್ಕೊಂಡಿದ್ದೀವಿ. ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರು, ಅದ ನಮ್ಮ ಎಲ್ಲ ಒಂದು ಮ್ಯಾನೇಜ್ಮೆಂಟು, ಪ್ರತಿಯೊಂದು ಎಲ್ಲರ ಒಂದು ಸಹಕಾರದೊಂದಿಗೆ ಇಲ್ಲಿನ ಒಂದು ಶಿಕ್ಷಣ ವ್ಯವಸ್ಥೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿ ಬರ್ತಾ ಇದೆ. ನಾವು ಅದೇ ಒಂದು ಗುಣಮಟ್ಟ ಕಾಪಾಡಿರೋದ್ರಿಂದ ಈಗ ಹಳೆ ವಿದ್ಯಾರ್ಥಿಗಳು ಈಗ ಅವರ ಒಂದು ಸೆಲೆಬ್ರೇಷನ್ ಅನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು ಬ್ಯಾಚ್ಗಳು ಈಗಾಗಲೇ ಆಗಿದೆ, ಹತ್ತೆರಡು ಬ್ಯಾಚ್ ಆಗಿದೆ. ಇದು ತೊಂಬತ್ತೈದು ತೊಂಬತ್ತಾರನೇ ಬ್ಯಾಚು. ಇದು ನಾವು ಗೋಲ್ಡನ್ ಜೂಬ್ಲಿ ಮಾಡಿದಾಗಿದ್ದಂತ ಬ್ಯಾಚ್ ಇದು. ಅವರು ಇವರು ತುಂಬಾ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ನಮ್ಮ ಶಾಲೆಗೆ ಒಂದು ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ, ಜೆರಾಕ್ಸ್ ಮಿಷಿನ್ ಒಂದು ಕೊಟ್ಟಿದ್ದಾರೆ. ಇವರು ಎಲ್ಲರೂ ಸಂತೋಷವಾಗಿ ಬಂದು ಇಲ್ಲೆಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ಸಂತೋಷವಾಗಿದ್ದು ಅವರು ನಮ್ಮ ಶಾಲೆಗೆ.
ಈ ಫೋಟೋಗಳನ್ನೆಲ್ಲ ಕೂಡ ದಯವಿಟ್ಟು ಎಲ್ಲರೂ ಕೂಡ ಇದುವರೆಗೆ ಯಾವ ರೀತಿ ಎಲ್ಲ ಶಿಕ್ಷಕರಿಗೂ ಫೋನ್ ನಂಬರ್ ನಿಮ್ಮ ಹತ್ರ ಇದೆ, ಅವರ ಒಂದು ಲಿಂಕ್ಗೆ ನಿಮ್ಮ ಒಂದು ಏನ್ ಲಿಂಕ್ ಇದೆ ಆ ಲಿಂಕ್ ಎಲ್ಲರಿಗೂ ಕೂಡ ಶೇರ್ ಮಾಡ್ತಾರೆ.
ವಾಟ್ಸಪ್ ಡಿಪಿಗಳಲ್ಲಿ ಹಾಕೊಂಡ್ಬಿಡ್ರಿ ಇವತ್ತು ಇದನ್ನ.
ಜೊತೆ ಇನ್ನೊಂದು ಮಾತು ಹೇಳ್ತಾ ಇದ್ರು.